ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಮೂಲಾಗ್ರ ಬದಲಾವಣೆಗೆ ಮುನ್ನುಡಿ ಬರೆದಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿ.ಶೋಭಾ ಅವರನ್ನು ಜಿಲ್ಲಾ ಉಪಯೋಜನಾ ಸಮನ್ವಯ ಅಧಿಕಾರಿಯನ್ನಾಗಿ ನೇಮಕ ಮಾಡಿ ವರ್ಗಾವಣೆ ಮಾಡಲಾಗಿದ್ದು, ತಾಲೂಕು ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಶಿವಮೂರ್ತಿ ಅವರನ್ನು ನಿಯೋಜಿಸಲಾಗಿದೆ. ವರ್ಗಾವಣೆಗೊಂಡ ಜಿ.ಶೋಭಾರವರಿಗೆ ಬೀಳ್ಕೊಡುಗೆ ಹಾಗೂ ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ ಅವರಿಗೆ ಸ್ವಾಗತ ಕೋರಲು ತಾಲೂಕು ಶಿಕ್ಷಕರ ಸಂಘದ ವತಿಯಿಂದ ಟಿ.ನರಸೀಪುರ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಶಿಕ್ಷಕ ವೃಂದ ನೀಡಿದ ಆತ್ಮೀಯ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ನೂತನವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಟಿ ನರಸೀಪುರ ಶ್ರೀಯುತ ಶಿವಮೂರ್ತಿ ಅವರು ಅವರ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಕಳೆದ ಒಂದು ವರ್ಷ ಒಂದು ವಾರ ಅವಧಿವರೆಗೂ ಕೂಡ ನಾನು ಕರ್ತವ್ಯ ನಿರ್ವಹಿಸಿರ್ತೇನೆ. ಬಹುಶಃ ಗೊತ್ತಿಲ್ಲ ಎಷ್ಟು ಕರ್ತವ್ಯ, ನನ್ನ ಕರ್ತವ್ಯ ಇದು ಹೇಗಿತ್ತು ಗೊತ್ತಿಲ್ಲ. ಬಟ್ ನಿಮ್ಮ ಒಂದು ಆತ್ಮೀಯತೆಯಿಂದ ಬಹುಶಃ ಒಂದಷ್ಟು ಮಾಡಿದ್ದೀನಿ ಅಂತ ನಾನಾದರೂ ಭಾವಿಸ್ತೀನಿ. ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ಏನಾದರೂ ರೇಗಾಡಿರ್ಬೋದು ಅಥವಾ ಬೈದಿರ್ಬೋದು, ಅದು ಆ ಕೆಲಸದ ಒಂದು ಏನು ಪರ್ಫೆಕ್ಷನ್ಗೆ ಮತ್ತು ಕೆಲಸ ಇನ್ ಟೈಮ್ಗೆ ಬಿಟ್ಟರೆ ಬೇರೆ ಅನ್ಯಥ ಯಾವುದೇ ಇದನ್ನು ಮನಸ್ಸಿಗೆ ಇಟ್ಕೊಳ್ಳದೆ ನಾನು ಹೇಳಿರ್ತೀನಿ. ಸೊ ಆ ಥರ ಏನಾದ್ರು ಅವಮಾನ ಥರ ಹಂಗಾಗಿದ್ರೆ ದಯಮಾಡಿ ಅದಕ್ಕೆ ಬೇಸರ ಪಡ್ಕೋಬೇಡಿ ಅಂತಂತ ಕೇಳ್ತಾ, ಅದ್ರ ಜೊತೆಗೆ ಈ ಎಲ್ಲ ಒಂದು ಕಾರ್ಯ ಮಾಡೋದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿರುವಂತಹ ಎಲ್ಲ ನಮ್ಮ ಸರ್ಕಾರಿ ನೌಕರ ಸಂಘ ಇರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರ್ಬೋದು, ಹೈಸ್ಕೂಲ್ದು ಸಂಘ ಇರ್ಬೋದು, ದೈಹಿಕ ಶಿಕ್ಷಕರ ಸಂಘ ಇರ್ಬೋದು, ಮತ್ತು ಎಲ್ಲ ರೀತಿಯ ವೃಂದ ಸಂಘಗಳು, ಜೊತೆಗೆ ನನ್ನ BRC team, ನಮ್ಮ ADPI team, ನನ್ನ ಆಫೀಸ್ ಟೀಮು, ನನ್ನ ಆಫೀಸವ್ರು ಇದ್ದಾರೆ ಅನ್ಕೋತೀನಿ, ನನಗೆ ಗಣೇಶ್ ಇದ್ದಾರೆ, ನನ್ನ ಆಫೀಸ್ ಟೀಮು, ಜೊತೆಗೆ ನಮ್ಮ TPO, ಅದ್ರ ಜೊತೆಗೆ ಎಲ್ಲ ನನ್ನ ಶಿಕ್ಷಕ ಬಂಧುಗಳು, ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು, ಜೊತೆಗೆ ಎಲ್ಲ ರೀತಿಯಾದಂಥ ನಮ್ಮ ತಾಲೂಕಲ್ಲಿರುವಂತಹ ವಿವಿಧ ಬೇರೆ ಬೇರೆ ಸಂಘಟನೆಗಳು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೆ ಕಾರ್ಯ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ಸಪೋರ್ಟ್ ಇಲ್ಲ ಅಂದಿದ್ರೆ ಬಹುಶಃ ಅದು ಆಗ್ತಿರ್ಲಿಲ್ಲ. ಯಾರೋ ಒಬ್ಬರ ಕೈಲಿ ಏನೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಬಹುಶಃ ನನ್ನ ತಾಲೂಕಲ್ಲಿ ನೀವೆಲ್ಲರೂ ನನ್ನ ಕೈ ಜೋಡಿಸಿರೋದೇನೆ ಒಂದು ಎಕ್ಸಾಂಪಲ್ ಅಂತ ನಾನಾದರೂ ಭಾವಿಸ್ತಾ, ನೀವೇನು ನನಗೆ ಸಹಕಾರ ಮತ್ತು ಎಲ್ಲ ರೀತಿಯಾದಂತಹ ಏನು ಜೊತೆಗೆ ನಿಂತ್ಕೊಳ್ಳೋ ಅಂಥದ್ದು ಏನು ನನಗೆ ಕೊಟ್ಟಿದ್ರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನ ನಮ್ಮ ಶ್ರೀಯುತ ಶಿವಮೂರ್ತಿ ಅವರಿಗೆ ತಾವೆಲ್ಲ ನೀಡಬೇಕು ಅಂತಂತ ಕೋರ್ತೀನಿ. ಯಾಕಂದ್ರೆ ಬಿಇಓ ಆಗಿ ಎಕ್ಸ್ಪೀರಿಯನ್ಸ್ ನನಗಿಂತ ಹೆಚ್ಚು ಅವ್ರಿಗಿದೆ. ಹಿಂದೆ ಗುಂಡ್ಲುಪೇಟೆಲ್ಲೂ ಕೂಡ ವರ್ಕ್ ಮಾಡಿದ್ರು. ಮತ್ತು ಇನ್ನೊಂದೇನು ಅಂತಂದ್ರೆ, ನಾನು ಕೂಡ ಇಲ್ಲಿ HM ಆಗಿ ಕೆಲಸ ಮಾಡಿ ಮತ್ತೆ ಬಂದೆ. ಅವರು ಕೂಡ ಇದೇ ತಾಲೂಕಲ್ಲಿ ಸಂತೆ ಮಳ ಟಿ ನರಸೀಪುರದಲ್ಲಿ ಎಸ್ ಒಂದು ವರ್ಷ ಕೆಲಸ ಮಾಡಿ ಆಮೇಲೆ ಪ್ರಮೋಷನ್ನಲ್ಲಿ ಅವರು ಗುಂಡ್ಲುಪೇಟೆಯಲ್ಲಿ ವರ್ಕ್ ಮಾಡಿದ್ರು. ಮತ್ತೆ ಬೇರೆ ಬೇರೆ ಆಯಾಮಗಳಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಸೊ ಅವರ ಸೇವಾ ಅನುಭವ ಕೂಡ ಸಾಕಷ್ಟು ಇದೆ. ಅವರು ಅಷ್ಟೇ ನಂತರನೇ ಸ್ನೇಹಜೀವಿ ಕೂಡ. ಹಾಗಾಗಿ ಎಲ್ಲ ನಿಮ್ಮೆಲ್ಲರ ಸಹಕಾರ ಅವ್ರ ಜೊತೆ ಇರಲಿ. ಅವರು ಕೂಡ ಒಂದು ಒಳ್ಳೆ ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ. ಆಡಳಿತ ಜೊತೆಗೆ ಶೈಕ್ಷಣಿಕವಾಗಿಯೂ ಅವರಲ್ಲಿ ಸಾಕಷ್ಟು ಆಲೋಚನೆಗಳು ಈಗ ಆಲ್ರೆಡಿ ಇದೆ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ನಮ್ಗೀಗೇನು ಶಿವಮೂರ್ತಿ ಅವರು ಬಂದಿದ್ದಾರೆ, ನಮ್ಮ ತಾಲೂಕಿಗೆ ಒಳ್ಳೆ ಅಭಿವೃದ್ಧಿ ಖಂಡಿತವಾಗ್ಲೂ ಆಗೇ ಆಗುತ್ತೆ. ನಿಮ್ಮ ಸಹಕಾರ ಯಾವಾಗಲೂ ಇರಲಿ ಅಂತ ಹೇಳ್ತಾ ದೇವರವರಿಗೆ ಆಶೀರ್ವಾದವನ್ನು ಕೊಡಲಿ. ಜೊತೆಗೆ ವೈಯಕ್ತಿಕವಾಗಿ ನಾನು ಕೂಡ ಶುಭವನ್ನು ಹಾರೈಸ್ತೀನಿ. ಧನ್ಯವಾದಗಳು.
ಮಾಡಿ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿ ಸಾಕಷ್ಟು ಶೈಕ್ಷಣಿಕ ರಂಗದಲ್ಲಿ ಬದಲಾವಣೆಗಳನ್ನು ತಂದಿದ್ದಾರೆ. ಅದನ್ನು ನಾವು ನೋಡಿದ್ವಿ, ಕೇಳಿದ್ದೀವಿ. ಮತ್ತು ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ. ಅದಕ್ಕಾಗಿ ಇವತ್ತು ಅವರು ಬಿಡುಗಡೆ ಆಗ್ತಾ ಇರೋದ್ರಿಂದ ನೀವೆಲ್ಲ ಸೇರ್ಕೊಂಡು ಭಾಳ ಪ್ರೀತಿಯಿಂದ ಅವ್ರಿಗೆ ಅಭಿಮಾನದಿಂದ ಬೀಳ್ಕೊಡ್ತಾ ಇದ್ರಿ. ಅದೇ ರೀತಿ ಸಹಕಾರವನ್ನು ನನಗೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ನೌಕರರ ಸಂಘ ಆಗ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಮುಖ್ಯ ಶಿಕ್ಷಕರು, ನಮ್ಮ BRC team, ADM ಟೀಮ್ಗಳು ಮತ್ತು ಎಲ್ಲ ವಿವಿಧ ಸಂಘ ಸಂಸ್ಥೆಗಳ ಎಲ್ಲರ ಒಂದು ಸಹಕಾರದಿಂದ ನಾವು ಕೂಡ ಈ ಒಂದು ನರಸೀಪುರ ತಾಲೂಕಲ್ಲಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ನೀಡಬೇಕಂತ ಹೇಳಿ.
ನಿಧಾನ ನಿಧಾನ.
ಹಾಕ್ಬಿಡಿ ಹಾಕ್ಬಿಡಿ. ಎದೆಬಿಡಿ ಎದೆಬಿಡಿ. ಸರ್, ಒಂಚೂರು ಮೊಬೈಲ್ ಕೆಳಗಡೆ ಇಟ್ಕೊಳ್ಳಿ ಸರ್. ಸರ್, ಈ ಕಡೆ ನೋಡಿ ಸರ್ ಎಲ್ಲ. ಸರ್, ನಾಗೇಶ್ ಸರ್.